ಪ್ರತಿ ಶನಿವಾರ ಕೂಡ ನವಗ್ರಹಗಳಿಗೆ ಮತ್ತು ಶನಿದೇವರಿಗೆ ಎಳ್ಳು ಬತ್ತಿಯನ್ನ ಹಚ್ತೀವಿ. ಅದ್ ಹಚ್ಚೋದ್ರಿಂದ ಏನೆಲ್ಲ ಪಾಪ ನಿವಾರಣೆ ಆಗುತ್ತೆ?
ನೋಡಿ, ನಾವ್ ಹಿಂದೆ ಏನ್ ಮಾಡಿರ್ತೀವೋ, ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿರ್ತೀವೋ ನಮ್ಗೆ ಗೊತ್ತಿಲ್ಲ. ಹಿಂದೆ ಮಾಡಿದ ಪಾಪ ಕರ್ಮಗಳೆಲ್ಲ ಸ್ವಾಮಿ ಮುಂದೆ ಒಂದು ಎಳುಬತ್ತಿ ರೂಪದಲ್ಲಿ ಉರಿಲಿ ಅನ್ನತಕ್ಕದನ್ನ ನಾವು ನಂಬಿಕೆ ಇಟ್ಟು ನಾವು ಹಿಂದೂ ಧರ್ಮದಲ್ಲಿ ನಾವು ಹಚ್ಚುತ್ತೀವಿ.
ಇಲ್ಲಿ ಹೇಳಿದ್ರು ಯಾರೋ ಶನಿ ಮಹಾತ್ಮ ತುಂಬ ಚೆನ್ನಾಗಿ ಹೇಳ್ತಾರೆ ಹೋಗಿ ಅಂತ. ನನಗೆ ತುಂಬ ಇಷ್ಟ ಆಯಿತು, ಬಂದೆ. ಇಲ್ಲಿ ಭಗವಂತ ಕೇಳಿದ ಫಸ್ಟ್ ನಾನೇ 121 yellubatti ಹಚ್ತೆ. ಮತ್ತು ಜೀವನ ಏನೋ ಸ್ವಲ್ಪ ಇಲ್ಲಿ ಬಂದು ಸಮಾಧಾನ, ಏನೋ ಒಳ್ಳೇದು ಅನ್ನಿಸ್ತೈತೆ ನನಗೆ. ಜನ ನೋಡಿ ತುಂಬ ಇಷ್ಟ ಆಯಿತು ನನಗೆ. ಮತ್ತೆ ಇನ್ನು 9 ವಾರ ಅಲ್ಲ, ನಾನು ಸಾಯಿವರೆಗೂ ಬರಬೇಕು ಅಂತ ಆಸೆ ಪಟ್ಟವನು, ಬರ್ತಾ ಇರ್ತೀನಿ. ತುಂಬ ಒಳ್ಳೇದು ದೇವಸ್ಥಾನ ಮಾಡೇ ಮಾಡಿಸ್ತಾರೆ. ಆ ಶಕ್ತಿ ನನ್ಗೆ ಗೊತ್ತೇ ಗೊತ್ತು. ತುಂಬ ಪವರ್ಫುಲ್ ಶನಿ ಮಹಾತ್ಮ.
ನೋಡಿ, ನವಗ್ರಹಗಳ ದರ್ಶನ ಶನಿವಾರದಲ್ಲಿ ಯಾಕೆ ಮಾಡ್ಬೇಕು ಅಂದ್ರೆ, ಆ ಪರಮಾತ್ಮ ಶನಿವಾರ ದಿವಸ ಬಹಳ ಶ್ರೇಷ್ಠವಾಗಿ ಕೂತಿರ್ತಾನೆ ಅವನು.
ತುಂಬ
ಅವರು ಬಹಳ ಶಾಂತ ಸ್ವರೂಪದಲ್ಲಿ ಶನಿವಾರ ಮಾತ್ರ ಇರ್ತಾರೆ. ಅವ್ರು ಹುಟ್ಟಿರೋದು ಅಮಾವಾಸ್ಯೆ ದಿವಸ ಬುಧವಾರ. ಆ ಸ್ವಾಮಿಗೆ ಶನಿವಾರ ವಾರ, ಪೂಜೆ ಸಲ್ಲೋದು ಶನಿವಾರ. ನವಗ್ರಹಗಳ ದರ್ಶನ ಮಾಡಿದ್ರೆ ನಮ್ಮ ಪಾಪ ಪುಣ್ಯಗಳು, ನಾವೇನು ನಾವು ಕೂಡ ಇವನ್ ಕೆಟ್ಟದನ್ನ ಮಾಡಿರ್ತೀವಿ, ಒಳ್ಳೇದ್ ಮಾಡಿರ್ತೀವಿ, ಅದೆಲ್ಲ ಬಿಡುಗಡೆ ಆಗ್ಲಿ, ಆ ಸ್ವಾಮಿ ದೃಷ್ಟಿ ನಮ್ಮ ಮೇಲೆ ಒಳ್ಳೆತನವಾಗಿ ಬೀರ್ಲಿ ಅಂತ ನಾವು ಸ್ವಾಮಿ ದರ್ಶನ ಮಾಡಕ್ ಹೇಳ್ತೀವಿ.
ಭಕ್ತರ ಹತ್ರ ಹೆಚ್ಚಾಗಿ ಹಣ ಕೇಳೋದು ಆತರ ಏನಾದ್ರು ಮಾಡ್ತಾ ಇದ್ದಾರಾ?
ಇಲ್ಲ ಮೇಡಮ್, ಆ ಥರ ನಮ್ಮ ಭಕ್ತಿ ಇದ್ದಷ್ಟು ಒಂದು 10 ರೂಪಾಯಿ 100 ರೂಪಾಯಿ ಇದ್ರೆ ಕೊಟ್ಬಿಟ್ಟು ಹೋಗ್ಬೇಕು, ಇಲ್ಲ ಅಂದ್ರೆ ಇಲ್ಲ.
ಹ್ಮ್
ಪಾಪ ಅವರು ಪೂಜಾರಪ್ಪ ತುಂಬಾ ಒಳ್ಳೆಯವರು. ಯಾರನ್ನೂ ದುಡ್ಡು ಕೊಡಿ ಹಂಗ್ ಕೊಡಿ ಹಿಂಗ್ ಕೊಡಿ ಅಂತ ಹಿಂಸೆ ಕೊಡಲ್ಲ.
ಹ್ಮ್
ಬಾಕಿ ಕಡೆ ನಾನು ಸುಮಾರು ಕಡೆ ನೋಡವ್ನಿ, ಹೆಚ್ಚು ಕಡಿಮೆ 10 ಲಕ್ಷ ಖರ್ಚು ಮಾಡವ್ನಿ ನಾನು. ಎಷ್ಟು 108 ಕಡೆ ಹೋಗಿರೋದು ಮೇಡಮ್ ನಾನು. ಎಲ್ಲೂ ಪರಿಹಾರ ಸಿಕ್ಕೇ ಇಲ್ಲ. ಆಯ್ತದೆ ಅನ್ನೋದು ಆಯ್ತದೆ ಅನ್ನೋದು, ಇನ್ನೇನು ಇನ್ನು 5 ವಾರ 9 ವಾರ ಹೋಗೋಷ್ಟ್ರಲ್ಲಿ ಏನೂ ಆಗಲ್ಲ.
ಹ್ಮ್
ಆ ಥರ ಮೇಡಮ್ ನನಗೆ ಇಷ್ಟ ಆಯಿತು, ಬತ್ತವ್ನಿ. ಮತ್ತೆ ಒಂದು ಆರತಿ ಕೊಡಿ ಅಂತ ಹೇಳವ್ರೆ. ಮತ್ತೆ ಶಿವರಾತ್ರಿ ಅದು 9 8 ಒಂದು ವಾರಕ್ಕೆ ಅವಾಗ ಬರಬೇಕು ಅನ್ಕೊಂಡವ್ರೆ.
ಒಂದ್ ವಾರಕ್ಕೆ.
ಅಲ್ಲೊಂದು ಪ್ರಸಾದ ಕೊಡ್ತಾರೆ. ಆಹಾ ಏನ್ ಅಮೃತ, ಇನ್ನೂ ತಿನ್ಬೇಕು ಅನ್ನಿಸ್ತದೆ ಮೇಡಮ್. ನಾನು 2-2 ಸಾವಿರ ಹಾಕ ತಿಂತೀನಿ, ತುಂಬಾ ಇಷ್ಟ.
ಈಗ ಎಲ್ಲಾ ದಾನಗಳಿಗಿಂತ ದೊಡ್ಡದು ಅನ್ನದಾನ ಅಂತ ಹೇಳ್ತಾರೆ. ಈ ಕ್ಷೇತ್ರದಲ್ಲಿ ಅನ್ನದಾನ ಮಾಡಿಸಿದ್ರೆ ಎಷ್ಟು ಉಪಯೋಗ ಆಗುತ್ತೆ ಅಂತ?
ತುಂಬಾ ಒಳ್ಳೇದಾಯ್ತು ಮೇಡಮ್. ಈಗ ಅಂದಿಲ್ವ ನಂಗೆ ಅಮೃತ, ಮತ್ತೆ ಇನ್ನೊಂದ್ ಸಾರ್ ತಿನ್ಬೇಕು, 2 ಸಾರ್ 3 ಹಾಕ ತಿಂತೀನಿ.
ಹ್ಮ್
ತುಂಬಾ ಒಳ್ಳೆ. ಇಡೀ ಎಲ್ಲ ಕಡೆನೂ ಅನ್ನದಾನ ಮಾಡ್ತಾರೆ ಇಲ್ಲ ಮೇಡಮ್, ಅಲ್ಲಿ ಇಲ್ಲೊಂಥರ ಏನೋ ತುಂಬಾ ಇಷ್ಟ ಆಯ್ತು.
ಇಲ್ಲಿ ಕವಡೆ ಶಾಸ್ತ್ರ ಹೇಳ್ತಾರಲ್ಲ, ಕೇಳಿದ್ದೀರಾ?
ಹ್ಞೂ ಓಕೆ, ಅವರು ಹೇಳ್ದೆಲ್ಲ ಸತ್ಯ ಮೇಡಮ್. ನನ್ನ ಮನ್ಸಲ್ಲಿ ಏನೈತೆ ಆ ಥರ ನಮ್ಮ ಮನೇಲಿ ಯಾರು ಏನ್ ಮಾಡವ್ರೆ ಅದ್ ಹೇಳಿದ್ರು ಮೇಡಮ್.
ಹ್ಮ್ ಹ್ಮ್.
ಅಡ್ರೆಸ್ಸು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು, ನಾಗಮಂಗಲ ಟೌನ್ ಅಲ್ಲಿ ಇಳಿದು ವೀರಭದ್ರ ಸ್ವಾಮಿ ದೇವಸ್ಥಾನ ರಸ್ತೆ, ಗಂಗಾಧರ್ ಅವ್ರ ಮನೆ ಯಾವ್ದು ಅಂದ್ರೆ ಯಾರು ಕರ್ಕೊಂಡ್ಬಂದ್ಬಿಡ್ತಾರೆ. ನಾವ್ ಇನ್ನೂ ಇಲ್ಲಿ ದೇವಸ್ಥಾನ ಕಟ್ಟಿಲ್ಲ, ಮನೆಯಲ್ಲೇ ದೇವ್ರನ್ನ ಇಟ್ಕೊಂಡಿದೀವಿ. ಈ ಮನೆಯಲ್ಲೇ ದೇವ್ರನ್ನ ಇಟ್ಕೊಂಡಿದಾರಂತ ಕೆಲವೊಂದೊಬ್ರು ಹೀಯಾಳಿಸ್ತಾರೆ, ನಂಬಲ್ಲ, ನಂಬಿಕೆ ಇರಲ್ಲ. ಅವನ ಶಾಂತ ಸ್ವಭಾವ ಸ್ವಾಮಿನ ಒಂದ್ಸತಿ ನೋಡಿ ಎಷ್ಟು ಶಾಂತವಾಗಿ ಕೂತಿರ್ತಾನೆ. ಎಂತವ್ರಿಗೂ ಎಂತ ಕಷ್ಟ ಬಂದ್ರು ಈ ಜಾಗದಲ್ಲಿ ಪರಿಹಾರ ಆಗಿದೆ.